ಸರ್ಕಾರಿ ಶಾಲೆಯ ಕೆಲವು ಶಿಕ್ಷಕರು ತಮ್ಮ ಜವಾಬ್ದಾರಿಯನ್ನ ಮೆರೆಯುತ್ತಿರುವುದರಿಂದ ಶೈಕ್ಷಣಿಕ ಪ್ರಗತಿಯಲ್ಲಿ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳು ಹಿಂದುಳಿಯುತ್ತಿವೆ. ಇಂದಿನ ಶೈಕ್ಷಣಿಕ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಮತ್ತು ದೈಹಿಕ ಚಟುವಟಿಕೆಯಿಂದ ದೂರ ಉಳಿಯುತ್ತಿರುವುದು ಸರಿಯಲ್ಲ ಎಂದು ಶಾಸಕ ಯಾಸಿರ್ ಖಾನ್ ಪಠಾಣ್ ಹೇಳಿದರು.
ತಾಲೂಕಿಗೆ ಐದೈದು ಕೆ ಪಿ ಎಸ್ ಸಿ ಸ್ಕೂಲ್ಗಳನ್ನು ಕೊಡ್ತಾ ಇದ್ದಾರೆ. ಒಂದ ಪ್ರಿಮೈಸಸ್ ಅಲ್ಲಿ L K G U K G ಅಂತ ಹಿಡಿದು ಪಿ ಯು ಸಿ ಅವರಿಗೆ ಒಂದ ಪ್ರಿಮೈಸಸ್ ಅಲ್ಲಿ ಮಾಡಬೇಕು. ಕೆಲವೊಂದು ಶಾಲೆ ಅದಾವು, ಅಲ್ಲಿ ಏಳು ಮಕ್ಕಳು ಎಂಟು ಮಕ್ಕಳು ಅದಾವು, ಮೂರು ಶಿಕ್ಷಕರು ಅದಾರ. ಕೆಲವೊಂದು ಶಾಲೆಯಲ್ಲಿ ಮುನ್ನೂರು ಮಕ್ಕಳು ಅದಾವು, ಅದಕ್ಕೆ ಬೇಕಾದಂತ ಶಿಕ್ಷಕರ ಕೊರತೆ ಐತಿ. ಏನಾಗ್ಬಿಟ್ಟೈತೆ ಅಂದ್ರೆ ಶಿಕ್ಷಣದಲ್ಲಿ ಬಹಳಷ್ಟು ಬದಲಾವಣೆ ಆಗ್ಬೇಕು ಮತ್ತು ಸಾರ್ವಜನಿಕರು ನಾವು ಕೂಡ ಅದರ ಬಗ್ಗೆ ವಿಚಾರ ಮಾಡಬೇಕು. ಹಠ ಹಿಡಿಬಾರ್ದು, ನಮ್ಮ ಓಣ್ಯಾಗ ಶಾಲೆ ಇರಬೇಕು, ನಮ್ಮ ಮನಿ ಮುಂದೆ ಶಾಲೆ ಇರಬೇಕು.
ಪಟ್ಟಣದ ಸರಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ ಒಂದರಲ್ಲಿ ಶಾಲಾ ಕೊಠಡಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರು ಪ್ರತಿ ತಾಲೂಕು ಕೆಪಿಎಸ್ಸಿ ಶಾಲೆಗಳನ್ನು ನೀಡುತ್ತಿದ್ದಾರೆ. ಈ ಶಾಲೆಯ ಅಭಿವೃದ್ಧಿಗೆ ಎಂಟು ಲಕ್ಷ ಅನುದಾನವನ್ನ ನೀಡಲಾಗಿದೆ. ತಾಲೂಕಿನಲ್ಲಿ ಸುಮಾರು ಇನ್ನೂರ ಐವತ್ತು ಶಾಲಾ ಕೊಠಡಿಗಳ ಕೊರತೆ ಇದ್ದು ವಿಶೇಷ ಅನುದಾನ ತರಲು ಪ್ರಯತ್ನಿಸಲಾಗುತ್ತಿದೆ. ಸರ್ಕಾರಿ ಶಾಲೆಗಳ ಭೌತಿಕ ಅಭಿವೃದ್ಧಿ ಒಂದೇ ಬಾರಿಗೆ ಆದರೆ ಮಾತ್ರ ಸುಸಜ್ಜಿತ ಕಟ್ಟಡ ಹೊಂದಲು ಸಾಧ್ಯವಾಗುತ್ತದೆ. ಸರ್ಕಾರಿ ಶಾಲೆಗಳು ಮಕ್ಕಳಲ್ಲಿ ಜೀವನದ ಹೋರಾಟದ ಪಾಠವನ್ನ ಕಲಿಸುತ್ತವೆ. ಗುಣಮಟ್ಟದ ಶಿಕ್ಷಣವನ್ನ ನೀಡುವಲ್ಲಿ ಹಿಂದೆ ಉಳಿಯುತ್ತಿರುವ ಸರ್ಕಾರಿ ಶಾಲೆಗಳ ವ್ಯವಸ್ಥೆಯನ್ನ ಗುರುತಿಸಿಕೊಂಡು ಪರಿಹಾರವನ್ನ ಕಂಡುಕೊಳ್ಳುವ ಅಗತ್ಯತೆ ಇದೆ ಎಂದು ಹೇಳಿದರು.
ಅದ್ ಹೇಳ್ತಾರಲ್ಲ, ಮುಂದೆ ಗುರಿ ಇರಬೇಕು, ಹಿಂದೆ ಒಳ್ಳೆಯ ಗುರು ಇರಬೇಕು. ಅವಾಗ ಏನ್ ಬೇಕಾದ ಸಾಧನೆಯನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋಂಥ ಮಾತನ್ನ ನಿಮ್ಮ ಮುಂದೆ ಏನ್ ರವಿ ತಿರ್ಲಾಪುರ್ ಅವರು ಇದ್ದಾರೆ, ನಾವಿದ್ದಾರೆ, ರವಿ ಕೋರವ್ರು ತಹಸೀಲ್ದಾರ್ ಅವರು ಇದ್ದಾರೆ, ಈ ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ. ಇವರೇ ನಾವೇ ನಿಮ್ಗೆ ಸ್ಫೂರ್ತಿ ಅಂತ ತಿಳ್ಕೊಂಡ್ರು ತಪ್ಪಿಲ್ಲ ನೀವು. ಈಗ ರವಿ ಸರ್ ಹೇಳ್ಬಿಟ್ಟಿದ್ದಾರೆ, ಈಗ ಸಾಧನೆ ಮಾಡಕ್ ನೀವು ಬಹಳ ಮಂದಿ ಕೈ ಎತ್ತೀರಿ, ಸಾಧ್ಯನೂ ಐತದು. ನೀವೆಲ್ಲ ಸಾಧನೆ ಮಾಡಿದ್ರೆ ಏನ್ ಬೇಕಾದಾಗ್ಲಿ ಇದ್ರ ಇದ್ರ ಮೂರು ಪಟ್ಟು ಸ್ಟೇಜ್ ಮಾಡ್ತೀನಿ ನಾನು. ಸ್ಟೇಜ್ ದೊಡ್ಡದಾದ್ರೂ ಅಡ್ಡಿಲ್ಲ, ನೀವೆಲ್ಲ ಸಾಧನೆ ಮಾಡ್ಬೇಕು, ಈ ದೇಶಕ್ಕೆ ಒಂದು ಮಾದರಿ ಆಗ್ಬೇಕನ್ನೋಂಥ ಮಾತನ್ನ ನಾ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾವ ದೇಶದಲ್ಲಿ ಗಂಟೆಯ ನಾದಕ್ಕಿಂತ, ದೇವಸ್ಥಾನದ ಗಂಟೆಯ ನಾದಕ್ಕಿಂತ ಶಾಲೆಯ ಗಂಟೆಯ ನಾದ ಹೆಚ್ಚು ಬಾರಿಸ್ತೈತೋ ಆ ದೇಶ ಪ್ರಗತಿ ಹೊಂತೈತಿ ಅನ್ನೋಂಥ ಮಾತನ್ನ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಆ ಹಾದಿಯಲ್ಲಿ ಇವತ್ತು ನಮ್ಮ ಭಾರತೀಯ ದೇಶದಲ್ಲಿ ಅನೇಕ ಶಿಕ್ಷಣ ಕ್ರಾಂತಿಗಳಾಗ್ತಾ ಇದಾವೆ.
ಬಳಿಕ ತಾಲೂಕಾ ನೋಡಲ್ ಅಧಿಕಾರಿ ರವಿ ತಿರ್ಲಾಪುರ ಮಾತನಾಡಿ, ನಾನು ಓದಿದ ಶಾಲೆ ಮತ್ತು ಊರನ್ನ ನೋಡಿದಾಗ ಹೆಮ್ಮೆ ಅನಿಸುತ್ತದೆ. ಓದಿನಲ್ಲಿ ಸಾಧನೆ ಮಾಡಬೇಕಾದ್ರೆ ಮಾಧ್ಯಮ, ಆಸ್ತಿ, ಸವಲತ್ತುಗಳು ಯಾವುದೂ ಲೆಕ್ಕಕ್ಕೆ ಬರುವುದಿಲ್ಲ. ವಿದ್ಯಾರ್ಥಿಗಳ ದೃಢ ನಿರ್ಧಾರ ಮಾಡಿ ಸಾಧನೆ ಮಾಡಿದ್ರೆ ಯಾವುದೇ ಪದವಿಯನ್ನಾದರೂ ಪಡೆದುಕೊಳ್ಳಬಹುದು. ಶಿಕ್ಷಣರಾದವರು ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯವನ್ನ ತುಂಬಿದಾಗ ಮಾತ್ರ ಅವರಿಂದ ಉತ್ತಮ ಸಾಧನೆಯನ್ನ ಕಾಣಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಈ ವೇಳೆ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಎಂಬಿ ಅಂಬಿಗೇರ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಮತ್ತು ಪಠ್ಯ ಪುಸ್ತಕಗಳನ್ನು ವಿತರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ ರವಿಕುಮಾರ ಕೊರವರ, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಎಂಬಿ ಅಂಬಿಗೇರ, ಇಒ ಮಂಜುನಾಥ ಸಾಳುಂಕೆ, ಗೀತಾಂಜಲಿ ತೆಪ್ಪದ, ಗುಡ್ಡಪ್ಪ ಜಲದಿ, ಎಸ್ಎಫ್ Manakatti, Gous Khan Munasi, Chandru Kodlivada, Vasantha Bagura, Mallamma Somanakatti, Munna Lakshmeshwar, Kubera Bommanahalli, Manjunatha Doddamani ಇತರರು ಇದ್ದರು. Suresh Eligara, nine live news, Shiggavi.